ನಮಸ್ತೆ ಎಲ್ಲರಿಗೂ. ಅಡಿಲೇಡಿನ ವಿಸ್ಪರಿಂಗ್ ವಾಲ್ ನೋಡಿ ಹಿಂತಿರುಗಿ ಹೋಗುವಾಗ ದಾರಿಯಲ್ಲಿ ಈ ಸಮಾಧಿ ಕಾಣಿಸ್ತು. ಇವುಗಳನ್ನು ಕಟ್ಟಿರೋ ರೀತಿಯೇ ಬೇರೆ ಆಗಿದೆ, ಆದ್ದರಿಂದ ನೋಡೋಣ ಅಂತ ಇಲ್ಲಿ ಬಂದಿದ್ದೇವೆ. ಎಷ್ಟು ಸಿಂಪಲ್ಲಾಗಿ ಕಟ್ಟಿದ್ದಾರೆ. ಎರಡು ಸಮಾಧಿಗಳನ್ನು ಜೋಡಿಸಿ ಕಟ್ಟಿದ್ದಾರೆ ನೋಡಿ ಇಲ್ಲಿ. ಮತ್ತು ಇನ್ನು ಮತ್ತೊಂದು ಕಡೆ ಕುಟುಂಬದ ಎಲ್ಲ ಜನರದ್ದು ಸೇರಿ ಲೈನಾಗಿ ಕಟ್ಟಿದ್ದಾರೆ. ಇಲ್ಲಿ ಮೂರು ಜನದ್ದು ಸೇರಿಸಿ ಕಟ್ಟಿದ್ದಾರೆ. ಎಲ್ಲಿ ನೋಡಿದ್ರೂ ಫ್ಲವರ್ಸ್ ಇದೆ, ಪ್ಲಾಸ್ಟಿಕ್ ಫ್ಲವರ್ಸ್ನ ಇಟ್ಟಿದ್ದಾರೆ. ಅದು ಹಾಗೇ ಇದೆ ನೋಡಿ, ಎಷ್ಟು ವರ್ಷದಿಂದ ಇದೆ ಅದು. ಯಾರೂ ಅದನ್ನು ತೆಗೆಯೋದಿಲ್ಲ, ಅಲ್ಲೇ ಇರ್ತದೆ ಅದು. ಇದನ್ನೆಲ್ಲ ನೋಡ್ತಾ ಇದ್ದರೆ ಇಷ್ಟೇನಾ ಜೀವನ ಅನಿಸ್ತಿದೆ. ನಾವು ಏನೇನೋ ಇಷ್ಟಪಡ್ತೇವೆ, ಏನೇನೋ ಆಗಬೇಕು ಅಂದ್ಕೊಳ್ತೇವೆ, ಇದು ಬೇಕು ಅದು ಬೇಕು ಅಂತ ಪರದಾಡ್ತೇವೆ. ಏನು ಪ್ರಯೋಜನ? ಎಲ್ಲ ವ್ಯರ್ಥ. ಎಲ್ಲವನ್ನು ಬಿಟ್ಟು ಒಂದಿನ ಹೋಗಲೇಬೇಕು. ಈ ಮರಣದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಏನೂ ಇಲ್ಲದೆ ಈ ಲೋಕಕ್ಕೆ ನಾವು ಬಂದೆವು, ಬರೀ ಕೈಯಲ್ಲಿ ಬಂದಿದ್ದೇವೆ. ಕೊನೆಗೆ ಏನೂ ಇಲ್ಲದೆ ಎಲ್ಲ ಬಿಟ್ಟು ನಾವು ಒಂದು ದಿನ ಹೋಗಬೇಕು. ಕೊನೆಗೆ ನಮ್ಮ ನಂತರ ಉಳಿಯೋದು ನಮ್ಮ ಒಳ್ಳೆತನ ಅಷ್ಟೇ, ಇನ್ನೇನೂ ಇಲ್ಲ.
ಇಲ್ಲಿ ನೋಡಿ, ಈ ಜಾಗದಲ್ಲಿ ಸ್ಕ್ವೇರ್ ಸ್ಕ್ವೇರ್ ಆಗಿ ಮಾಡಿ ಇದೇನೆಂದರೆ ಕೆಲವು ಜನ ಸತ್ತ ನಂತರ ಅದನ್ನು ಸಮಾಧಿ ಮಾಡ್ತಾರೆ. ಆಮೇಲೆ ಕೆಲವು ವರ್ಷಗಳ ನಂತರ ಆ ಶರೀರದ ಬೋನ್ಗಳನ್ನು ಅಲ್ಲಿಂದ ತೆಗೆದು ಬಾಕ್ಸಲ್ಲಿಟ್ಟು ಈ ಜಾಗದಲ್ಲಿ ಇಟ್ಟು ಲಾಕ್ ಮಾಡ್ತಾರೆ. ಇನ್ನು ಕೆಲವರು ಶರೀರವನ್ನು ಎಲೆಕ್ಟ್ರಿಕ್ನಿಂದ ಬರ್ನ್ ಮಾಡಿ ಆ ಬೂದಿಯನ್ನು ಇಲ್ಲಿ ಶೇಖರಿಸಿಡ್ತಾರೆ. ಸೊ ನೋಡಿ, ಅವರ ಹೆಸರುಗಳನ್ನು ಸಹ ಅಲ್ಲಿ ಬರೆದಿಟ್ಟಿದ್ದಾರೆ. ಮತ್ತು ಫ್ಲವರ್ಸ್ಗಳನ್ನು ಸಿಕ್ಸಿಟ್ಟಿದ್ದಾರೆ. ಅಲ್ಲಿ ಬರೆದಿದ್ದಾರೆ ನೋಡಿ ಮೇಲ್ಗಡೆ, ಬೋನಿಸ್ ಫ್ಲ್ಯಾಟ್ ಚರ್ಚ್ ಅಂತ. ಕಾಣಿಸ್ತಾ ಉಂಟಲ್ಲ ನಿಮಗೆ? ನೋಡಿ, ಇಲ್ಲಿ ಎಷ್ಟು ಒಳ್ಳೆ ಅಗಲವಾದ ರೋಡ್ ಮಾಡಿಟ್ಟಿದ್ದಾರೆ. ಎಲ್ಲರೂ ಹೊರಟೋದ್ರು, ಎಲ್ಲರೂ ಕರೀತಾ ಇದ್ದಾರೆ ಬೇಗ ಬನ್ನಿ ಬೇಗ ಬನ್ನಿ ಅಂತ. ನಾನು ಸಹ ಹೊರಡ್ತಾ ಇದ್ದೇನೆ.